ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಶಿವರಾತ್ರಿ ಉಪವಾಸಕ್ಕಾಯ್ತು ಇಲ್ಲ ಮನಿ ಒಳಗ ಈ ಸಾಬುದಾನಿ ರೆಸಿಪಿನ ಮಾಡೇ ಇರ್ತೀರಿ. ಸಾಬುದಾನಿ ಕಿಚಡಿ ಅಥವಾ ಸಾಬುದಾನಿ ಒಗ್ಗರಣೆ ನೋಡ್ರಿ. ಇವತ್ತು ನಾವು ಈ ಸಾಬುದಾನಿ ರೆಸಿಪಿನ ತೋರಿಸ್ಕೊಡತ್ತೀವಿ ನೋಡ್ರಿ. ಈಗ ನೀವ ನೋಡಾತಿರಲ್ರಿ ಈ ಸಾಬುದಾನಿ ಕಿಚಡಿ ಅನ್ನೋದು ಎಷ್ಟು ಉದುರು ಉದುರಾಗಿ ಬಂದೈತಿ ಅಂತ. ಹಿಂಗ ಉದುರು ಉದುರಾಗಿ ಮತ್ತು ಅಷ್ಟ ಟೇಸ್ಟಿಯಾಗಿ ಇರುವಂಥ ಈ ಸಾಬುದಾನಿ ರೆಸಿಪಿನ ಮಾಡೋದು ಹೆಂಗ ಮತ್ತು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನು ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಕಪ್ ಆಗೋಷ್ಟು ಸಾಬುದಾನಿ ತೊಗೊಂಡಿವ್ರಿ. ಹಿಂಗೆ ಒಂದು ಕಪ್ ಸಾಬುದಾನಿ ತೊಗೊಂಡ್ರಿ ಅಂತಂದ್ರೆ ಆರಾಮಾಗಿ ಈ ರೆಸಿಪಿನ ಮೂರು ಜನ ತಿನ್ಬಹುದು ನೋಡ್ರಿ. ಈಗ ಈ ಸಾಬುದಾನಿನ ಸ್ವಚ್ಛಂಗೆ ಒಂದು ಎರಡು ಸಲ ತೊಳ್ಕೊಂಡು ಈ ಸಾಬುದಾನಿ ಮುಳುಗೋಷ್ಟು ನೀರು ಹಾಕಿ ಒಂದು ಎರಡು ತಾಸು ಇದನ್ನು ನೆನೆಸ್ಕೊಂಡಿವ್ರಿ. ಮತ್ತೀಗ ನೀವಿಲ್ಲಿ ನೋಡಬಹುದ್ರಿ ನೆನೆಸ್ಕೊಂಡಿರುವಂಥ ಸಾಬುದಾನಿ ಎಷ್ಟು ಚಲೋ ತಂಗಿ ನೆಂದೈತಿ ಅಂತ. ಹಿಂಗೆ ಪ್ರೆಸ್ ಮಾಡಿ ನೋಡಿದ್ರೆ ಕೈಯಾಗ ಹಿಟ್ಟಾದಂಗೆ ಆಗ್ಬೇಕು ನೋಡ್ರಿ. ಹಿಂಗಾತು ಅಂತಂದ್ರೆ ಈ ಸಾಬುದಾನಿ ಪರ್ಫೆಕ್ಟಾಗಿ ನೆನೆದೈತಂದಂಗ್ರಿ. ಹಿಂಗೆ ಈ ಸಾಬುದಾನಿ ಎಲ್ಲನೂ ಚಲೋ ತಂಗೆ ನೆನೆಸ್ಕೊಂಡ್ಮ್ಯಾಲ ಈ ಸಾಬುದಾನಿಗೆ ನಾವು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋ ತನಕ ಈ ಸಾಬುದಾನಿ ಎಲ್ಲನೂ ಒಂದು ಚಾನ್ಗಿ ಒಳಗೆ ಇಲ್ಲ ಜಾರಿ ಒಳಗೆ ಹಾಕಿ ಇಟ್ಕೋರಿ. ಹಿಂಗೆ ಮಾಡೋದ್ರಿಂದ ಈ ಸಾಬುದಾನಿ ಒಳಗಿನ ನೀರೆಲ್ಲಾನು ಬಸಿದು ಹೋಗಿ ಈ ಸಾಬುದಾನಿ ಉದುರುದ್ರಾಗ ಬರ್ತೈತೆ ನೋಡ್ರಿ. ಮತ್ತೀಗ ನಾವಿಲ್ಲಿ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡಿವ್ರಿ. ಈಗ ಈ ಕಡಾಯಿ ಬಿಸಿ ಆಗ್ತಿದ್ದಂಗನ ಒಂದು ಮೂರಿಂದ ನಾಲ್ಕು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದಾದ್ಮೇಲೆ ಒಂದು ಮೂರಿಂದ ನಾಲ್ಕು ಟೀ ಸ್ಪೂನ್ ಆಗೋಷ್ಟು ಶೇಂಗಾ ಹಾಕೊಂಡಿವ್ರಿ. ಈಗ ಈ ಶೇಂಗಾ ಎಲ್ಲನೂ ಮೊದಲಿಗೆ ಚಲೋ ತಂಗೆ ಸ್ವಲ್ಪ ಒಂದು ಎರಡು ನಿಮಿಷ ಆದರೂ ಫ್ರೈ ಮಾಡ್ಕೋಬೇಕ್ರಿ. ನೀವು ಎಣ್ಣೆ ಹಾಕ್ಲಾರ್ದನು ಶೇಂಗಾನ ಫ್ರೈ ಮಾಡ್ಕೋಬಹುದ್ರಿ. ಆದ್ರೆ ಎಣ್ಣೆ ಒಳಗೆ ಶೇಂಗಾನ ಫ್ರೈ ಮಾಡ್ಕೊಳ್ಳೋದ್ರಿಂದ ಈ ಶೇಂಗಾ ಕ್ರಿಸ್ಪಿಯಾಗಿ ಇರುತ್ತೆ ನೋಡ್ರಿ. ಹಿಂಗೆ ಈ ಶೇಂಗಾ ಫ್ರೈ ಮಾಡ್ಕೊಳ್ಳುವಾಗ ಮೀಡಿಯಮ್ ಫ್ಲೇಮ್ ಒಳಗೆ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಈಗ ಈ ಶೇಂಗಾ ಎಲ್ಲನೂ ಚಲೋ ತಂಗೆ ಫ್ರೈ ಆದ್ಮೇಲೆ ಒಂದು ಸ್ವಲ್ಪ ಇದಕ್ಕೆ ಜೀರಿಗೆ ಮತ್ತು ಸಾಸಿವೆ ಹಾಕೊಂಡಿವ್ರಿ. ಈ ಜೀರಿಗೆ ಸಾಸಿವೆ ಎರಡು ಸ್ವಲ್ಪ ಚಟಪಟ ಅಂತ ಸಿಡಿದ ಮೇಲೆ ಜಸ್ಟ್ ಒಂದರಿಂದ ಎರಡು ಸೆಕೆಂಡ್ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಫ್ರೈ ಮಾಡ್ಕೊಂಡಾದ್ಮೇಲೆ ಇದಕ್ಕೀಗ ಒಂದು ಎರಡು ಕಡ್ಡಿ ಆಗೋಷ್ಟು ಕರಿಬೇವು ಹಾಕೊಳತ್ತೀವಿ ನೋಡ್ರಿ. ಈ ಕರಿಬೇವನು ಅಷ್ಟೇ ರೀ, ಒಂದರಿಂದ ಎರಡು ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಮತ್ತೀಗ ಈ ಕರಿಬೇವು ಜೊತೆಗಿನ ಒಂದು ಮೂರು ಮೆಣಸಿನ್ಕಾಯಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋದನ್ನ ಹಾಕೊಂಡಿವಿ ನೋಡ್ರಿ. ಉಳ್ಳಾಗಡ್ಡಿ ಹಾಕೋಕ್ಕಿಂತ ಮೊದಲ ಯಾಕೆ ಈ ಮೆಣಸಿನ್ಕಾಯಿ ಹಾಕೊಂಡಿವಿ ಅಂತಂದ್ರೆ ಹಿಂಗೆ ಮೆಣಸಿನ್ಕಾಯಿನ ಸ್ವಲ್ಪ ಎಣ್ಣೆ ಒಳಗೆ ಚಲೋ ತಂಗೆ ಫ್ರೈ ಮಾಡೋದ್ರಿಂದ ಈ ಹಸಿ ಮೆಣಸಿನ್ಕಾಯಿ ಒಳಗಿರುವಂಥ ಖಾರದ ಅಂಶ ಕಡಿಮೆ ಆಗತ್ರಿ. ನೀವು ಬೇಕಾದ್ರೆ ಮೊದಲಿಗೆ ಉಳ್ಳಾಗಡ್ಡಿ ಹಾಕಿ ಚಲೋ ತಂಗೆ ಫ್ರೈ ಮಾಡಿಕೊಂಡು ಅದಾದ್ಮೇಲೆ ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೋಬಹುದ್ರಿ. ಈಗ ಹಿಂಗೆ ಈ ಮೆಣಸಿನ್ಕಾಯಿನ ಒಂದು ಎರಡು ನಿಮಿಷ ಆದರೂ ಚಲೋ ತಂಗೆ ಫ್ರೈ ಮಾಡ್ಕೊಂಡಿವ್ರಿ. ಮೆಣಸಿನ್ಕಾಯಿ ಫ್ರೈ ಆದ್ಮೇಲೆ ಇದಕ್ಕೀಗ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಒಂದು ಉಳ್ಳಾಗಡ್ಡಿನ ಹಾಕೊಳತ್ತೀವಿ ನೋಡ್ರಿ. ನಾವಿಲ್ಲಿ ಒಂದು ಕಪ್ ಸಾಬುದಾನಿ ತೊಗೊಂಡಿರೋದ್ರಿಂದ ಒಂದು ಉಳ್ಳಾಗಡ್ಡಿ ಹಾಕೊಂಡಿವ್ರಿ. ನೀವು ಸಾಬುದಾನಿ ಏನರ ಹೆಚ್ಚಿಗೆ ತೊಗೊಂಡ್ರಿ ಅಂತಂದ್ರೆ ಉಳ್ಳಾಗಡ್ಡಿನೂ ಸ್ವಲ್ಪ ಜಾಸ್ತಿ ಹಾಕೋರಿ. ಇಲ್ಲ ನೀವು ಉಪವಾಸ ಇದ್ದಾಗ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಬಳಸಂಗೇ ಇಲ್ಲ ಅಂತಂದ್ರೆ ಈ ಉಳ್ಳಾಗಡ್ಡಿನ ಸ್ಕಿಪ್ ಮಾಡ್ಬೋದ್ರಿ. ಮತ್ತು ಈಗ ಇದಕ್ಕೆ ಸ್ವಲ್ಪ ಉಪವಾಸದ ಉಪ್ಪನ್ನ ಹಾಕೊಂಡಿವ್ರಿ. ಹಿಂಗೆ ಉಪ್ಪು ಹಾಕೊಂಡು ಉಳ್ಳಾಗಡ್ಡಿನ ಫ್ರೈ ಮಾಡೋದ್ರಿಂದ ಈ ಉಳ್ಳಾಗಡ್ಡಿ ಭಾಳ ಜಲ್ದಿ ಮೆತ್ತಗಾಗತ್ತೆ ರೀ.
ಮತ್ತು ಈ ಉಳ್ಳಾಗಡ್ಡಿ ಜಲ್ದಿ ಮೆತ್ತಗಾತು ಅಂತಂದ್ರೆ ಒಗ್ಗರ್ಣೆ ಜಲ್ದಿ ರೆಡಿ ಆಗತ್ತೆ ರೀ. ಮತ್ತು ಒಗ್ಗರ್ಣೆ ಜಲ್ದಿ ರೆಡಿ ಆಯ್ತು ಅಂತಂದ್ರೆ ನಮ್ಮ ರೆಸಿಪಿನೂ ಜಲ್ದಿ ಆಗತ್ತೆ ರೀ. ಹಿಂಗೆ ಉಳ್ಳಾಗಡ್ಡಿ ಚಲೋ ತಂಗೆ ಫ್ರೈ ಆದ್ಮೇಲೆ ಒಂದು ಅರ್ಧ ಟೊಮೆಟೊನ ಹಾಕೊಳತ್ತೀವ್ರಿ. ಒಂದು ಕಪ್ ಆಗೋಷ್ಟು ಸಾಬುದಾನಿ ತೊಗೊಂಡ್ರೆ ಒಂದು ಅರ್ಧ ಟೊಮೆಟೊ ಸಾಕಾಗತ್ತೆ ರೀ. ಈ ಟೊಮೆಟೊ ಮೆತ್ತಗಾಗ್ಬೇಕ್ರಿ, ಅಲ್ಲಿ ತನಕ ಒಂದು ಎರಡು ನಿಮಿಷ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಈಗ ಈ ಒಗ್ಗರ್ಣಿಗೆ ಒಂದು ಎರಡು ಚಿಟಿಗೆ ಆಗೋಷ್ಟು ಅರ್ಶಿನ ಪುಡಿ ಹಾಕೊಂಡಿವ್ರಿ. ಈ ಅರ್ಶಿನ ಪುಡಿ ಸ್ವಲ್ಪ ಒಗ್ಗರ್ಣೆ ಒಳಗೆ ಎಲ್ಲ ಕಡೆನೂ ಹೊಂದ್ಕೊಳ್ಳೋ ಹಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಹಿಂಗೆ ಇದನ್ನೆಲ್ಲನೂ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಆಗಲೇ ನೆನ್ಸಿಟ್ಕೊಂಡಿದ್ವಲ್ರಿ ಸಾಬುದಾನಿ, ಅದನ್ನೆಲ್ಲನೂ ಹಾಕೊಳತ್ತೀವ್ರಿ. ಈ ಸಾಬುದಾನಿನ ನೆನ್ಸ್ಕೊಂಡ್ಮೇಲೆ ಇದ್ರೊಳಗೆ ನೀರೆಲ್ಲನೂ ಬಸದ್ ಹೋಗುವಂಗೆ ಒಂದು ಚಾಣ್ಗಿ ಒಳಗೆ ಇಟ್ಕೊಂಡ್ರಿ ಅಂತಂದ್ರೆ ಒಗ್ಗರ್ಣಿಗೆ ರೆಡಿ ಮಾಡ್ಕೊಳ್ಳೋಷ್ಟ್ರೊಳಗೆ ಈ ಸಾಬುದಾನಿ ಎಲ್ಲಾನು ಹಿಂಗೆ ಉದುರು ಉದುರಾಗಿರತ್ರಿ. ಹಿಂಗೆ ಸಾಬುದಾನಿ ಎಲ್ಲ ಹಾಕೊಂಡ್ಮೇಲೆ ಒಂದು ಸಲ ಚಲೋ ತಂಗಿ ಈ ಒಗ್ಗರ್ಣೆ ಎಲ್ಲಾನು ಇದಕ್ಕೆ ಹೊಂದ್ಕೊಳ್ಳೋ ಹಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಳ್ಳುವಾಗಾದ್ರೂ ನೀವು ನೋಡ್ಬೋದ್ರಿ ಈ ಸಾಬುದಾನಿ ಎಷ್ಟು ಉದುರು ಉದುರಾಗೈತಿ ಅಂತ. ಹಿಂಗೆ ಎಲ್ಲಾನು ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಇದಕ್ಕೆ ಹುರಿದು ಪುಡಿ ಮಾಡ್ಕೊಂಡಂಥ ಶೇಂಗಾ ಪುಡಿನ ಹಾಕೊಳತ್ತೀವ್ರಿ. ನಾವಿಲ್ಲಿ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾ ಪುಡಿನ ಹಾಕೊಂಡಿವ್ರಿ. ಈಗ ಹಿಂಗೆ ಶೇಂಗಾ ಪುಡಿ ಹಾಕೊಂಡ್ಮೇಲೆ ಇನ್ನೊಂದು ಸಲ ಇದನ್ನ ಚಲೋ ತಂಗೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಅಕಸ್ಮಾತ್ ಒಗ್ಗರ್ಣೆ ಹಾಕಿದಾಗ ಈ ಸಾಬುದಾನಿ ಒಳಗೆ ಏನರ ನೀರಿನ ಅಂಶ ಇತ್ತು ಅಂತಂದ್ರೆ ಹಿಂಗೆ ಶೇಂಗಾ ಪುಡಿ ಹಾಕೋದ್ರಿಂದ ಶೇಂಗಾ ಪುಡಿ ಎಲ್ಲಾನು ನೀರಿನ ಅಂಶನ ಹೀರ್ಕೊಂಡು ಈ ಸಾಬುದಾನಿನ ಹಿಂಗೆ ಉದುರು ಉದುರು ಮಾಡತ್ರಿ. ನಾವು ನಿಮ್ಗೆ ಹೇಳ್ದಂಥ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಫಾಲೋ ಮಾಡಿದ್ರಿ ಅಂತಂದ್ರೆ ಇಷ್ಟ ಉದುರುದ್ರಾಗಿರುವಂಥ ಸಾಬುದಾನಿ ಕಿಚಡಿನ ನೀವು ಮನೆಯೊಳಗೆ ಆರಾಮಾಗಿ ಮಾಡಬಹುದ್ರಿ. ಹಿಂಗೆ ಶೇಂಗಾ ಪುಡಿ ಹಾಕೊಂಡು ಚಲೋ ತಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಇದಕ್ಕೆ ನಾವು ಸ್ವಲ್ಪ ಕೊತ್ತಂಬರಿನ ಹಿಂಗೆ ಸಣ್ಣಗೆ ಕಟ್ ಮಾಡಿ ಹಾಕೊಳತ್ತೀವಿ ನೋಡ್ರಿ. ಹಿಂಗೆ ಕೊತ್ತಂಬರಿ ಹಾಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ರೆ ರೆಡಿ ನೋಡ್ರಿ ಬಿಸಿ ಬಿಸಿ ಆದಂಥ ಸಾಬುದಾನಿ ಕಿಚಡಿ. ಇವ ನೋಡಿದ್ರಲ್ರಿ ಹಿಂಗೆ ಉದುರುದ್ರಾಗಿರುವಂತಹ ಸಾಬುದಾನಿ ಕಿಚಡಿನ ಮಾಡೋದು ಎಷ್ಟು ಈಸಿ ಆಗಿತ್ತು ಅಂತ. ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಅಷ್ಟೇ ಅಲ್ರಿ, ನಿಮ್ಗೆ ನಾವು ಯಾವ ಥರದ ರೆಸಿಪಿ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ಆಲ್ರೆಡಿ ಶಿವರಾತ್ರಿಗೆ ಮಾಡುವಂತಹ ಕೆಲವೊಂದು ರೆಸಿಪಿಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಾಗ ಅಪ್ಲೋಡ್ ಮಾಡೀವ್ರಿ. ಆ ವಿಡಿಯೋದ ಲಿಂಕ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀವಿ, ಬೇಕು ಅಂದ್ರೆ ಚೆಕ್ ಮಾಡಿರಿ. ಮತ್ತು ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.